ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತವನ್ನು ಕೋರ್ತಾ, ಇಂದು ವಿಡಿಯೋ ಮಾಡ್ತಿರುವಂಥ ವಿಷಯ ಯಾವುದು ಅಂತ ಹೇಳಿದ್ರೆ, 8ನೇ ತರಗತಿ ಮೊದಲನೇ ಪಾಠವಾದಂತಹ ಸಮಾಜ ವಿಜ್ಞಾನದಲ್ಲಿ ಮೊದಲನೇ ಪಾಠವಾದಂತಹ ಆಧಾರಗಳು ಅಧ್ಯಾಯದ ಬಗ್ಗೆ ಮುಖ್ಯ ಅಂಶಗಳು ಮತ್ತು ಅದರಲ್ಲಿರುವಂತಹ ಅಭ್ಯಾಸ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮಾಡಿರುವಂಥದ್ದು. ಅದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡರಲ್ಲೂ ಸಹ ಮುಖ್ಯ ಅಂಶಗಳನ್ನು ಸಹ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಮಾಡಲಾಗಿದೆ. ಹಾಗೆ ಅಭ್ಯಾಸ ಪ್ರಶ್ನೆ ಪತ್ರಿಕೆಗಳಿಗೂ ಸಹ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡರಲ್ಲೂ ಸಹ ಉತ್ತರವನ್ನು ಮಾಡಿರುವಂಥದ್ದನ್ನು ನೋಡಬಹುದು. ಇಲ್ಲಿ ಮೊದಲನೇದಾಗಿ ನಾವು ಏನನ್ನ ನೋಡ್ತಾ ಹೋಗ್ತೀವಿ ಅಂದ್ರೆ, ಇತಿಹಾಸದ ಕಾಲದ ರಚನೆಗೆ, ಅಂದ್ರೆ ಇತಿಹಾಸ ರಚನೆಗೆ ಅವಶ್ಯಕವಾಗಿರುವಂತಹ ರಚನೆಗೆ ಬೇಕಾದಂತಹ ಮೂಲ ಸಾಮಗ್ರಿಗಳನ್ನ ನಾವು ಆಧಾರ ಅಂತ ಕರಿತೀವಿ. ಇದನ್ನ ನಾವು ಆಧಾರಗಳು ಅಂತ ಹೇಳಿದ್ರೆ, ಒಂದು ಇತಿಹಾಸವನ್ನು ರಚನೆ ಮಾಡಬೇಕು ಅಂತ ಹೇಳಿದ್ರೆ ಮೂಲಭೂತವಾಗಿ ಬೇಕಾಗಿರುವಂತಹ ಮುಖ್ಯ ಅಂಶಗಳನ್ನ ನಾವು ಆಧಾರಗಳು ಅಂತ ಹೇಳ್ಬೋದು. ಇಲ್ಲಿ ಆಧಾರಗಳ ಪ್ರಕಾರಗಳು ಅಂತ ಬಂದಾಗ ಇಲ್ಲಿ ಸಾಹಿತ್ಯಿಕ ಆಧಾರಗಳು, ಪ್ರಾಕ್ತನ ಆಧಾರಗಳು, ಮೌಖಿಕ ಆಧಾರಗಳು ಹಾಗೂ ಐತಿಹ್ಯಗಳು ಅಂತಿದ್ದಾವೆ. ಇದರಲ್ಲಿ ಸಾಹಿತ್ಯಿಕ ಆಧಾರಗಳ ವಿಧಗಳು ಅಂತ ಬಂದಾಗ ಸಾಹಿತ್ಯಿಕ ಆಧಾರದಲ್ಲಿ ಎರಡು ವಿಧ ಇದೆ. ಒಂದನೇದು ದೇಶೀಯ ಸಾಹಿತ್ಯ ಆಧಾರ, ಎರಡನೇದು ವಿದೇಶಿ ಸಾಹಿತ್ಯ ಆಧಾರ. ಹಾಗೂ ಪ್ರಾಕ್ತನ ಆಧಾರಗಳಲ್ಲಿ ನಾವು ನಾಲ್ಕು ಭಾಗಗಳನ್ನು ನೋಡ್ಬೋದು. ಅದರಲ್ಲಿ ಒಂದನೇದು ಶಾಸನಗಳು, ಎರಡನೇದು ನಾಣ್ಯಗಳು, ಮೂರನೇದು ಸ್ಮಾರಕಗಳು ಹಾಗೂ ನಾಲ್ಕನೇದು ಭೂ ಉತ್ಖನನಗಳು. ಇಲ್ಲಿ ಟೈಪ್ಸ್ ಆಫ್ ಸೋರ್ಸಸ್ ಅಂತ ಬಂದಾಗ literary sources and archaeological sources and oral sources and legends ಅಂತಿದೆ. Types of literary sources ಅಲ್ಲಿ ನೇಟಿವ್ ಲಿಟ್ರೇಚರು, ಫಾರಿನ್ ಲಿಟ್ರೇಚರು ಮತ್ತೆ ಎರಡು ವಿಧಗಳನ್ನ ನೋಡ್ಬೋದು ಟೈಪ್ಸ್ ಆಫ್ ಲಿಟ್ರರಿ ಸೋರ್ಸಸ್ ಅಲ್ಲಿ. ಇನ್ನು ಆರ್ಕಿಯಾಲಜಿಕಲ್ ಸೋರ್ಸಸ್ ಅಲ್ಲಿ ಇನ್ಸ್ಕ್ರಿಪ್ಷನ್ಸ್, ಕಾಯಿನ್ಸು, ಮಾನ್ಯುಮೆಂಟ್ಸ್ ಮತ್ತು ಎಕ್ಸ್ಕವೇಷನ್ಸ್ ಅನ್ನ ನೋಡ್ಬೋದು. ಇಲ್ಲಿ ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯವನ್ನ ದೇಶೀಯ ಸಾಹಿತ್ಯ ಆಧಾರ ಎನ್ನುವರು. ಅಂದ್ರೆ ಭಾರತೀಯರಿಂದಲೇ ರಚನೆಯಾಗಿರುವಂತಹ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನ ಅಥವಾ ರಚನೆಯಾಗಿರುವಂತಹ ಸಾಹಿತ್ಯವನ್ನ ನಾವು ದೇಶೀಯ ಸಾಹಿತ್ಯ ಆಧಾರ ಅಂತ ಕರಿತೀವಿ. The literature written by Indians is called native literature. ಇಲ್ಲಿ ಇದಕ್ಕೆ ಒಂದಷ್ಟು ಉದಾಹರಣೆಗಳನ್ನ ನೋಡೋದಾದ್ರೆ ವಿಶಾಖದತ್ತನ ಮುದ್ರಾ ರಾಕ್ಷಸ ಇರ್ಬೋದು, ಕಲ್ಹಣನ ರಾಜತರಂಗಿಣಿ, ಅಶ್ವಘೋಷ ಬುದ್ಧಚರಿತ, ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲನ ಕಥಾಸಪ್ತಪತಿ, ಬಾಣಭಟ್ಟನ ಹರ್ಷಚರಿತೆ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ ರಾಸು, ಪಂಪನ ವಿಕ್ರಮಾರ್ಜುನ ವಿಜಯ, ಹಾಗೆ ತಮಿಳುನಾಡಿನ ಸಂಗಮ್ ಸಾಹಿತ್ಯ ಇರ್ಬೋದು, ಬೌದ್ಧ ಸಾಹಿತ್ಯಗಳಾದ ತ್ರಿಪಿಟಕಗಳಿರ್ಬೋದು, ಹಾಗೂ ಅಮೋಘವರ್ಷ ನೃಪತುಂಗ ಆಸ್ಥಾನದಲ್ಲಿದ್ದಂತಹ ಶ್ರೀ ವಿಜಯನ ಕವಿರಾಜ ಮಾರ್ಗ, ಇವುಗಳಲ್ಲಿ ಕೆಲವೊಂದಷ್ಟನ್ನ ಉದಾಹರಣೆಗಳಾಗಿ ನಾವು ನೋಡ್ಬೋದಾಗುತ್ತೆ. ನಂತರದಲ್ಲಿ ವಿದೇಶಿ ಸಾಹಿತ್ಯ ಆಧಾರ ಅಂತ ಹೇಳಿದ್ರೆ ವಿದೇಶಿ ಬರಹಗಾರರು, ಪ್ರವಾಸಿಗರು, ವಿದ್ವಾಂಸರು ರಚಿಸಿರುವಂತಹ ಗ್ರಂಥಗಳನ್ನ ವಿದೇಶಿ ಸಾಹಿತ್ಯ ಆಧಾರ ಎಂದು ಕರೆಯುತ್ತೇವೆ. ಇದರಲ್ಲಿ ಉದಾಹರಣೆಗಳನ್ನ ನೋಡೋದಾದ್ರೆ ಮೆಗಸ್ತಾನಿಸನ ಇಂಡಿಕಾ, ಉಯನ್ಸಾಂಗನ ಸಿಯುಕಿ, ಪಾಯಿಯಾನನ ಗೋಕೋಕಿ, ಸಿಲೋನಿನ ದೀಪವಂಶ ಮತ್ತು ಮಹಾವಂಶ, ಟಾಲಮಿಯ ಜಿಯೋಗ್ರಫಿ. ಈ ಸಿಲೋನಿನ ದೀಪವಂಶ ಮತ್ತು ಮಹಾವಂಶಗಳಿಗೆ ಬರೆದಂತಹ ಕವಿ ಯಾರು ಅನ್ನೋದು ಇನ್ನೂ ಸಿಕ್ಕಿಲ್ಲ, ಹಾಗಾಗಿ ಅದು ಹಾಗೆ ಪೆಂಡಿಂಗ್ ಇದೆ. ಸಿಲೋನಿನ ದೀಪವಂಶ ಮತ್ತು ಮಹಾವಂಶ ಇದು ಶ್ರೀಲಂಕಾದಲ್ಲಿ ಬರೆದಿರುವಂಥದ್ದು. ಇದರಲ್ಲಿ ಇಂಡಿಯಾದ ಇತಿಹಾಸ ಮತ್ತು ಶ್ರೀಲಂಕಾದ ಇತಿಹಾಸ ಎರಡನ್ನೂ ಸಹ ಓದಿರೋದನ್ನು ನೋಡ್ಬೋದು. ಅದೇ ನಂತರ ಟಾಲಮಿ ಜಿಯೋಗ್ರಫಿ ಬರೆದಿರುವಂಥದ್ದನ್ನು ಸಹ ನಾವಿಲ್ಲಿ ನೋಡ್ಬೋದಾಗುತ್ತೆ. ನಂತರ ಅಶೋಕನ ಶಾಸನಗಳು ಬಹುತೇಕವಾಗಿ ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ ಲಿಪಿಗಳಲ್ಲಿ ಪ್ರಾಕೃತ ಭಾಷೆಯಲ್ಲಿದ್ದಾವೆ. ಲಿಪಿ ಮಾತ್ರ ಬ್ರಾಹ್ಮಿ ಅಥವಾ ಖರೋಷ್ಠಿ ಲಿಪಿ ಇದೆ, ಆದರೆ ಭಾಷೆ ಮಾತ್ರ ಬಳಸಿರುವಂಥ ಭಾಷೆ ಯಾವುದು ಅಂತ ಹೇಳಿದ್ರೆ ಪ್ರಾಕೃತ ಭಾಷೆಯಾಗಿದೆ. ಗ್ರೀಕ್ ಮತ್ತು ಅರಮಿಕ್ ಭಾಷೆಗಳಲ್ಲಿಯೂ ಸಹ ಕೆಲವು ಶಾಸನಗಳು ಅಶೋಕನು ದೊರಕುತ್ತಿರೋದನ್ನು ನೋಡ್ಬೋದು. ಅಶೋಕನ ಶಾಸನಗಳು ಕರ್ನಾಟಕದ ಮಸ್ಕಿ ಹಾಗೂ ಬ್ರಹ್ಮಗಿರಿಗಳಲ್ಲಿ ಸಿಕ್ಕಿರೋದನ್ನು ನಾವು ನೋಡ್ಬೋದು. ನಂತರದಲ್ಲಿ ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಯಾವುದು ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನ. ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಕಾಕುತ್ಸವರ್ಮನ ಆಡಳಿತಾವಧಿಯಲ್ಲಿ ರಚಿತವಾಗಿದೆ. ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಖಾರವೇಲನ ಹಾಥಿಗುಂಫ ಶಾಸನ, ಚೋಳರ ಉತ್ತರ ಮೇರೂರು ಶಾಸನ ಹಲವು ಮುಖ್ಯ ಶಾಸನಗಳಿಗೆ ಇಲ್ಲಿ ಉದಾಹರಣೆಗಳನ್ನಾಗಿ ನಾವು ನೋಡ್ಬೋದು. ಆ ನಂತರದಲ್ಲಿ ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವ ಅಧ್ಯಯನವೇ ನಾಣ್ಯಶಾಸ್ತ್ರವಾಗಿದೆ. ಅಂದ್ರೆ ನ್ಯೂಮಿಸ್ಮ್ಯಾಟಿಕ್ ಅಂತ ಕರೀತಾರೆ ನಾಣ್ಯಗಳ ಬಗ್ಗೆ ಅಧ್ಯಯನ ಮಾಡೋದನ್ನ. Numismatic is the study of the evolution, nature and development of coins. ಕಾಯಿನ್ಸ್ಗಳ ಬಗ್ಗೆ ಅದು ಎವಲ್ಯೂಷನ್ ಯಾವ ಥರ ಆಗುತ್ತೆ, ನೇಚರ್ ಏನಿದೆ, ಡೆವಲಪ್ಮೆಂಟ್ ಹೇಗಾಗಿದೆ ಅನ್ನೋದನ್ನ ಸ್ಟಡಿ ಮಾಡೋದನ್ನ ನಾವು ನ್ಯೂಮಿಸ್ಮ್ಯಾಟಿಕ್ ಅಂತ ಕರಿತೀವಿ. ಇನ್ನು ಇಂಗಾಲ ಪರೀಕ್ಷೆ ಅಂತ ಒಂದನ್ನ ಮಾಡ್ತಾರೆ. ಅಂದ್ರೆ ನಮ್ಗೆ ಸಿಕ್ಕಿರುವಂತ ಪಳೆಯುಳಿಕೆ ಎಷ್ಟು ವರ್ಷ ಹಳೆಯದು ಅನ್ನೋದನ್ನ ಕಂಡುಹಿಡಿಯೋದಕ್ಕೋಸ್ಕರ ಇಂಗಾಲ ಪರೀಕ್ಷೆ ಅಂತ ಮಾಡ್ತಾರೆ. ಇದರಲ್ಲಿ C14 ಅಥವಾ ವಿಕಿರಣಶೀಲ ಇಂಗಾಲ, ಇದು ಕಾಲ ನಿಷ್ಕರ್ಷೆಯ ಒಂದು ವೈಜ್ಞಾನಿಕ ವಿಧಾನವಾಗಿದೆ. ಈ ವಿಧಾನಕ್ಕೆ ಒಳಪಡಿಸುವ ಅವಶೇಷಗಳ ಜೈವಿಕ ವಸ್ತುಗಳಾಗಿರ್ಬೇಕು, ಅಂದ್ರೆ ಮರ, ಗಿಡ, ಪ್ರಾಣಿ, ಪಕ್ಷಿ ಇತ್ಯಾದಿಗಳಾಗಿರ್ಬೇಕು. ಪ್ರತಿಯೊಂದು ಜೀವಿಯಲ್ಲಿಯೂ ಇಂಗಾಲ 14 ಮತ್ತು ಇಂಗಾಲ 14 ಮತ್ತು ಇಂಗಾಲ 12 ಸಮ ಪ್ರಮಾಣದಲ್ಲಿ ಇರ್ತವೆ. ಜೀವಿಯು ಸತ್ತ ನಂತರವೂ ಇಂಗಾಲ 12 ಅದೇ ಪ್ರಮಾಣದಲ್ಲಿದ್ದರೆ ಇಂಗಾಲ 14 ಕ್ರಮೇಣ ಕ್ಷೀಣಿಸ್ತಾ ಇರ್ತದೆ, ಅಂದ್ರೆ ಕಡಿಮೆ ಆಗ್ತಿರ್ತದೆ. ಇದು 5700 ವರ್ಷಗಳಿಗೆ ತನ್ನ ಅರ್ಧ ಪ್ರಮಾಣದಷ್ಟು ಕ್ಷೀಣವಾಗುತ್ತದೆ. ಇಂಗಾಲ 12 ಮತ್ತು ಇಂಗಾಲ 14ರ ನಡುವಿನ ವ್ಯತ್ಯಾಸದ ಪ್ರಮಾಣವನ್ನು ಪ್ರಯೋಗಗಳ ಮೂಲಕ ಗುರುತಿಸಿದರೆ ಪಳೆಯುಳಿಕೆಯು ಎಷ್ಟು ವರ್ಷಗಳ ಹಳೆಯದೆಂದು ಲೆಕ್ಕಾಚಾರ ಮಾಡಬಹುದೆಂದು ಈ ವಿಧಾನದ ಮೂಲಕ 10,000 ವರ್ಷಗಳ ಹಿಂದಿನವರೆಗೆ ಪಳೆಯುಳಿಕೆಗಳ ಕಾಲವನ್ನು ಗುರುತಿಸಬಹುದು. ಇಲ್ಲಿ ಇಂಗಾಲ 12 ಮತ್ತು ಇಂಗಾಲ 14 ಅನ್ನುವಂಥದ್ದು ಎರಡು ಒಂದು ಜೈವಿಕ ಪಳೆಯುಳಿಕೆಗಳಲ್ಲಿ ಸಮನಾಗಿರ್ತದೆ. ಅದು ಬರ್ತಾ ಬರ್ತಾ ಇಂಗಾಲ 14 ಅನ್ನುವಂಥದ್ದು ಕ್ರಮೇಣ ಕ್ಷೀಣಿಸ್ತಿರ್ತದೆ, ಅಂದ್ರೆ ಕಡಿಮೆ ಆಗ್ತಾ ಇರ್ತದೆ. ಅದು ಎಷ್ಟು ಕಡಿಮೆ ಆಗುತ್ತೆ ಅಂದ್ರೆ 5700 ವರ್ಷಗಳಿಗೆ 50% ಕಡಿಮೆ ಆಗುತ್ತೆ, ಅಂದ್ರೆ ಅರ್ಧದಷ್ಟು ಪ್ರಮಾಣ ಕಡಿಮೆ ಆಗುತ್ತೆ. ಅದು ಎಷ್ಟು ಕಡಿಮೆ ಆಗಿದೆ ಅನ್ನೋದನ್ನ ನೋಡೋದು ಆಧಾರದ ಮೇಲೆ, ಅಂದ್ರೆ ಪ್ರಯೋಗಗಳಿಗೆ ಒಳಪಡಿಸೋ ಮೂಲಕವಾಗಿ ನಾವು ಈಗ ನಮ್ಗೆ ಸಿಕ್ಕಿರುವಂತ ಪಳೆಯುಳಿಕೆ ಎಷ್ಟು ವರ್ಷ ಹಳೆಯದು ಅನ್ನೋದನ್ನ ನಾವು ಗುರುತಿಸಬಹುದಾಗುತ್ತೆ.
ನಂತರದಲ್ಲಿ ಇನ್ನು ಅಭ್ಯಾಸ ಪ್ರಶ್ನೆಗಳನ್ನ ನೋಡ್ತಾ ಹೋದಾಗ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತಿದೆ. ಸಾಹಿತ್ಯಿಕ ಆಧಾರಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಎಂಬ ವಿಧಗಳಿವೆ ಅನ್ನೋದನ್ನ ನೋಡ್ಬೋದು. ಇದರಲ್ಲಿ ದೇಶೀಯ ಮತ್ತು ವಿದೇಶಿ ಸಾಹಿತ್ಯ ಆಧಾರ ಎನ್ನುವಂಥ ಎರಡು ವಿಧಗಳಿರೋದನ್ನ ನೋಡ್ಬೋದು. ಅಶ್ವಘೋಷನ ಡ್ಯಾಶ್ ಒಂದು ಸಾಹಿತ್ಯಿಕ ಆಧಾರವಾಗಿದೆ. ಅಶ್ವಘೋಷನ ಬುದ್ಧ ಚರಿತವು ಒಂದು ಸಾಹಿತ್ಯಿಕ ಆಧಾರವಾಗಿರೋದನ್ನು ನಾವು ನೋಡ್ಬೋದು. ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಯಾವುದು ಅಂತ ಹೇಳಿದ್ರೆ ಅದು ಹಲ್ಮಿಡಿ ಶಾಸನ. ಇನ್ನು ಸಂಕ್ಷಿಪ್ತವಾಗಿ ಉತ್ತರಿಸಿ ಅನ್ನುವಂಥ ಪ್ರಶ್ನೆಗಳು. ಆಧಾರಗಳು ಎಂದ್ರೇನು? ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದ ಮೂಲ ಸಾಮಗ್ರಿಗಳನ್ನು ಆಧಾರಗಳು ಅಂತ ಕರಿತೀವಿ. ನಂತರ ಇತಿಹಾಸಕ್ಕೆ ಸಂಬಂಧಿಸಿದ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯಿಕ ಆಧಾರಗಳಿಗೆ ಎರಡೆರಡು ಉದಾಹರಣೆಗಳನ್ನು ಕೊಡಿ ಅಂತಿದೆ. ಇಲ್ಲಿ ದೇಶೀಯ ಸಾಹಿತ್ಯ ಆಧಾರಕ್ಕೆ ಉದಾಹರಣೆಗಳನ್ನ ಎರಡು ನೀಡೋದಾದ್ರೆ ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲ್ಹಣನ ರಾಜತರಂಗಿಣಿ, ಅಶ್ವಘೋಷನ ಬುದ್ಧಚರಿತ, ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲನ ಗತಾಸಪ್ತಪತಿ ಹಾಗೂ ಬಾಣಭಟ್ಟನ ಹರ್ಷಚರಿತೆಯಲ್ಲಿ ಎರಡಕ್ಕಿಂತ ಆರನ್ನ ಉದಾಹರಣೆಗಳನ್ನಾಗಿ ನೀಡಿದ್ದೇನೆ, ಯಾಕೆಂದ್ರೆ ತಿಳ್ಕೊಳ್ಳಿ ಅಂತೇಳಿ. ಆ ವಿದೇಶಿ ಸಾಹಿತ್ಯ ಆಧಾರ ಅನ್ನುವಂಥದ್ದು ಮೆಗಸ್ತಾನಿಸನ ಇಂಡಿಕಾ, ಹುಯೆನ್ಸಾಂಗನ ಸಿಯುಕಿ, ಫಾಹಿಯಾನನ ಗೋಕೋಕಿ, ಸಿಲೋನಿನ ದೀಪವಂಶ ಮತ್ತು ಮಹಾವಂಶ, ಇನ್ನು ಟಾಲಮಿಯ ಜಿಯೋಗ್ರಫಿ, ಇವನ್ನೆಲ್ಲ ನಾವು ಇಲ್ಲಿ ಉದಾಹರಣೆಗಳಾಗಿ ನೋಡ್ಬೋದು. ಇನ್ನು ನಾಣ್ಯಶಾಸ್ತ್ರ ಎಂದರೇನು? ನಾಣ್ಯಗಳ ಸ್ವರೂಪ, ವಿಕಾಸ, ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವ ಅಧ್ಯಯನವೇ ನಾಣ್ಯಶಾಸ್ತ್ರವಾಗಿದೆ. ಇನ್ನು ಪ್ರಾಕ್ತನ ಆಧಾರಗಳು ಎಂದರೇನು? ಉದಾಹರಣೆ ಸಹಿತ ವಿವರಿಸಿ ಅಂತ ಬಂದಾಗ ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ, ಕುಡಿಕೆ ಹಾಗೂ ಇನ್ನಿತರ ಪಳಿಯುಳಿಕೆಗಳನ್ನು ಪ್ರಾಕ್ತನ ಆಧಾರಗಳೆಂದು ಕರೆಯುತ್ತೇವೆ. ನಂತರದಲ್ಲಿ ಮೌಖಿಕ ಆಕಾರಗಳು ಸ್ಥಳೀಯ ಇತಿಹಾಸವನ್ನ ತಿಳಿಯಲು ಹೇಗೆ ಸಹಕಾರಿಯಾಗಿವೆ ವಿವರಿಸಿ. ಅನಾದಿ ಕಾಲದಿಂದಲೂ ನಮ್ಮ ಇದನ್ನ ಏನು ನಮ್ಮ ಹಿಸ್ಟ್ರಿ ಇತಿಹಾಸವನ್ನ ಹೇಳ್ಕೊಂಡು ಬಂದಿರೋಂಥದ್ದು ಯಾವುದು ಅಂದ್ರೆ ಜನಪದ ಕಥೆಗಳಿರ್ಬೋದು, ಲಾವಣಿಗಳಿರ್ಬೋದು, ಹಾಡುಗಳಿರ್ಬೋದು, ಕಾವ್ಯಗಳಿರ್ಬೋದು. ಇವನ್ನ ನಾವು ತಲೆಮಾರು ತಲೆ ತಲೆಮಾರುಗಳಿಂದ ಉಳಿಸ್ಕೊಂಡು ಬಂದಿರೋದ್ರಿಂದ ಇಲ್ಲಿ ಸ್ಥಳೀಯ ಇತಿಹಾಸವಂತದ್ದು ಇವುಗಳಿಂದ ಉಳ್ಕೊಂಡಿರುವಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದಾಗುತ್ತೆ. ಇಷ್ಟನ್ನ ಹೇಳ್ತಾ ಈ ಚಾಪ್ಟರ್ ಬರುವಂತಹ ಬಹುಮುಖ್ಯ ಅಂಶಗಳು ಹಾಗೂ ಇದರಲ್ಲಿರುವಂತಹ ಅಭ್ಯಾಸ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಿಸಿರೋದನ್ನು ನೋಡ್ಬೋದು. ಯಾರು ಇನ್ನೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.